ಹೊಸನಗರದ ಹತ್ರ 2 ಕೋಟಿ ರೂಪಾಯಿ ಸೀಸ್ ಮಾಡ್ತಾರೆ. ಎಲ್ಲಿಂದ ಸೀಸ್ ಮಾಡಿದ್ರು, ಯಾವ ದುಡ್ಡದು? 2 ಕೋಟಿ ರೂಪಾಯಿ ಸಾಗರದ ಹತ್ರ ಸೀಸ್ ಮಾಡಿರ್ತಕ್ಕಂಥದ್ದು. ಇದರದೇನೋ ಮಾಹಿತಿ ಹೊರಗಡೆ ಇಟ್ಟಿದ್ದಾರೆ ಏನು ಅಂತ ಹೇಳಿ. ಈ ರೀತಿಯ ರಾಜಕಾರಣದಿಂದ ಇವರೇನ್ ನಡೆಸ್ತಿದ್ದಾರೆ ಏಜೆಂಟ್ ತರ ಈ ಕೆಲಸ ಮಾಡ್ತಾ ಹೋದ್ರೆ ನಾನು ಬಾಲಕೃಷ್ಣ ಅಂತಕ್ಕಂಥದ್ದು ನೇರವಾಗಿ ಹೇಳ್ತೇನೆ.
ಟಾರ್ಗೆಟ್ ಲಿಸ್ಟ್ ಏನಾದ್ರು ಇಟ್ಕೊಂಡು ಯಾರಾದ್ರೂ ಮುಂದೆ ಹೋಗಿದಾರಾ?
ಟಾರ್ಗೆಟ್ ನನಗೆ ಗೊತ್ತಿದೆ,
ಲಿಸ್ಟ್ ಇದೆ ಸರ್.
ಯಾರು
ಮಾಡ್ಲಿ, ನಾಳೆ ಬೆಳಗ್ಗೆ ಗೊತ್ತಿದೆ ನನಗೆ. ಏನ್ 250 ಜನ ಕರೆಸಿ ಹೊರಟಿದ್ದಾರೆ ದಾಳಿ ಮಾಡ್ಲಿಕ್ಕೆ, ಅದು ಯಾರ ಹತ್ರ ಎಷ್ಟೆಷ್ಟು ಕಲೆಕ್ಷನ್ ವಸೂಲಿ ಮಾಡ್ತಾರೆ ನೋಡೋಣ.
ಸರ್, ಪರ್ಟಿಕ್ಯುಲರ್ ಯಾರು ನಿಮ್ಮ JDS ಅವ್ರನ್ನೇ ಮಾಡಿದ್ರು?
ಯಾರಾದ್ರೂ ಟಾರ್ಗೆಟ್ ಮಾಡಿದಾರಾ JDS R Congress?
ಮಾಡ್ತಾ JDS ನ ಅಭಿಮಾನಿಗಳೇ ಇರ್ಬೋದು, ಕಾಂಗ್ರೆಸ್ನ ಅಭಿಮಾನಿಗಳಿರ್ಬೋದು, ಅವ್ರ ಟಾರ್ಗೆಟ್ ಇದೆ, ಗೊತ್ತಿದೆ ನನಗೆ.
ಸೊ ಇವತ್ತು ರೈಡ್ ಆದ್ರೂ ಆಗ್ಬೋದು.
ಇವತ್ತು ಆಲೆ ರೆಡಿಯಾಗಿದೆ. 250 ಜನ ಬೇರೆ ಬೇರೆ ರಾಜ್ಯಗಳಿಂದಲೂ ಕರೆಸ್ಕೊಂಡು ಇವತ್ತೇನು ದಾಳಿ ನಡೆಸ್ಲಿಕ್ಕೆ ಹೊರಟಿದ್ದಾರೆ ನಾಳೆ ಬೆಳಗ್ಗೆ 5 ಗಂಟೆಗೆ. ಅದಕ್ಕೆ ರಾಜ್ಯ ಸರ್ಕಾರದ ಯೂಶಿಯಲಿ ಇನ್ಕಮ್ ಟ್ಯಾಕ್ಸ್ನವ್ರು ರೈಡ್ ಮಾಡಿದ್ರೆ ರಾಜ್ಯ ಸರ್ಕಾರದ ಪೊಲೀಸ್ ಇಲಾಖೆಯಿಂದ ನೆರವು ತೆಗೆದುಕೋತಾರೆ. ರಾಜ್ಯ ಸರ್ಕಾರದ ಪೊಲೀಸ್ ಇಲಾಖೆಯ ನೆರವನ್ನು ಬಿಟ್ಟು CRPF ನಿಂದ ಅಲ್ಲಿಂದ ಕರೆಸ್ಕೊಂಡು ಸೆಂಟ್ರಲ್ ರಿಸರ್ವ್ ಪೊಲೀಸ್ನ ಕರೆಸ್ಕೊಂಡು ಈಗ ಅವರ ಒಂದು ಸಹಕಾರದಲ್ಲಿ ದಾಳಿ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಬಹಳ ದಿವಸ ನಡೆಯೋದಿಲ್ಲ ಈ ದಾಳಿಗಳು. ಇದಕ್ಕೆಲ್ಲ ಪ್ರಾಯಶ್ಚಿತ್ತ ಅನುಭವಿಸಬೇಕಾಗಿದೆ ಅಂತಕ್ಕಂಥ ಅರ್ಥ ಮಾಡ್ಕೊಳ್ಳೋದು ಒಳ್ಳೇದು. ಅಧಿಕಾರಿಗಳು ಫೇರ್ ಆಗಿ ಕೆಲಸ ಮಾಡಬೇಕು, ನನ್ನ ಅಭಿಪ್ರಾಯ ಇದೆ. ನಾನು ಏನಾದರೂ ಯಾವುದಾದ್ರೂ ಅಧಿಕಾರಿಗೆ ಯಾರು ಹೇಳ್ತಾರಲ್ಲ ಅಧಿಕಾರ ದುರ್ಬಳಕೆ ಅಂತ ಹೇಳಿ, ಒಂದು ಪ್ರಕರಣದಲ್ಲಿ ನಮ್ಮ ಅಧಿಕಾರಿಗಳನ್ನ ದುರ್ಬಳಕೆ ಮಾಡ್ಕೊಂಡ್ರೆ ಹೇಳ್ಬಿಡ್ಲಿ.
ಇದೇ ಕ್ವಶನ್ ಅವ್ರ ಮುಂದೆ ಇಟ್ಟಾಗ ಮೊನ್ನೆ ಹೇಳ್ತಾರೆ ಯಾವುದೇ ಪಕ್ಷಕ್ಕೆ ಸೀಮಿತ ಆಗಿಲ್ಲ, ಅವ್ರ
ಮಾತಾಡಬೇಡ ಇರಪ್ಪ.
ಡೌನ್ ಮಾಡಿ
ಮೇಲೆ ದಾಳಿ ಮಾಡಿಸಿ ಇವ್ರ ಮೇಲೂ ಕೂಡ ದಾಳಿ ಮಾಡ್ತಾರೆ.
ಗುರುವಣ್ಣ,
ಹೇಳ್ತೀನಿ ಕೇಳಿ. ನನ್ನ ACB ಅಧಿಕಾರಿಗಳು ಬಿಜೆಪಿಯ ನನ್ನ ಜೊತೆಲಿ ಚೆನ್ನಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರೆ ಒಬ್ಬರು ಫೋನ್ ಮಾಡಿ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದ್ರು.
ನನ್ನ ಮೈಕ್
ಇವತ್ತು ಇಲ್ಲಿಯ ಉಸ್ತುವಾರಿ ನೋಡ್ಕೊಳ್ತಕ್ಕಂಥ ಇನ್ಕಮ್ ಟ್ಯಾಕ್ಸ್ ನ ಯಾರೋ ಬಾಲಕೃಷ್ಣ ಅಂತ ಇದ್ದಾರಲ್ಲ, ಬಿಜೆಪಿಯ ಏಜೆಂಟ್, ಕೇಂದ್ರ ಸರ್ಕಾರದ ಏಜೆಂಟ್ ಆಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಗೊತ್ತಿದೆ ನನಗೆ.
ಗುರುವಣ್ಣ.
ಆ ವ್ಯಕ್ತಿ ಇವತ್ತು ITಯ ಹೆಡ್ ಏನಿದ್ದಾರೆ Agent, ಅವರು IAS IRS officer ಕೆಲಸ ಮಾಡ್ತಾ ಇಲ್ಲ, ಡೈರೆಕ್ಟರ್ ಆಗಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
IT sir, IT AG.
ಈ ಕ್ಷಣದವರೆಗೆ ಯಾವುದಾದ್ರೂ ಬಿಜೆಪಿಯ ನಾಯಕರ ಮನೆ ರೈಡ್ ಮಾಡಿದ್ರ, ಇಲ್ಲ ಬಿಜೆಪಿ ಅಭಿಮಾನಿಗಳ ಮನೆ ರೈಡ್ ಮಾಡಿದ್ದಾರ? ಇವತ್ತು ಸುಮಾರು 250-300 ಆಫೀಸರ್ಗಳನ್ನ ಕಲೆ, ಅದು ರಾಜ್ಯ ಸರ್ಕಾರದ ಪೊಲೀಸ್ ಅಧಿಕಾರಿಗಳು ಏನೋ ಸಂದೇಶ ಕೊಟ್ಟರೆ ಅವರಿಗೆ ಅವರ ಸಹಕಾರ ಕೊಡಿದ್ರೆ ಎಲ್ಲಿ ರಾಜ್ಯ ಸರ್ಕಾರ ಸಂದೇಶ ಕೊಟ್ಬಿಡ್ತಾರೋ ಮೆಸೇಜ್ ಕೊಟ್ಬಿಡ್ತಾರೆ ಅಂತ ಕೇಂದ್ರದ CRPF ನ ಇದು ಪೊಲೀಸ್ ಇಲಾಖೆ ಅಲ್ಲಿಯ CRPF ನ ರಕ್ಷಣಾ ಇಲಾಖೆಗೆ ಫೋನ್ ಮಾಡಿ ಅವರಿಂದ ಇವತ್ತು ಈ ದಾಳಿ ಮಾಡ್ತಕ್ಕಂಥದ್ದಕ್ಕೆ ಈ ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ಸುಮಾರು 250-300 ಅಧಿಕಾರಿಗಳನ್ನ ರಾಜ್ಯದ ಹೊರ ರಾಜ್ಯದಿಂದೆಲ್ಲ ಕರೆಸ್ಕೊಂಡು ಹೊರಟಿರ್ತಕ್ಕಂಥದ್ದು ಏನಿದೆ, ಇದು ವೆಂಜನ್ಸ್ ಪಾಲಿಟಿಕ್ಸ್ ನಾವು ಮಾಡ್ತಿದ್ದೀವೋ ಬಿಜೆಪಿಯವರು ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಪ್ರಮುಖವಾದಂಥ ಅಂಶ. ಈಗಾಗಲೇ ನನಗೆ ಬಂದಂತ ಸುದ್ದಿ ಏನು, ಏರ್ಪೋರ್ಟ್ನಿಂದ 300 ವಿಶೇಷ ವಾಹನಗಳು ರೆಡಿಯಾಗಿದ್ದಾವೆ. ಏರ್ಪೋರ್ಟ್ನಿಂದ ಕ್ಯಾಬ್ಗಳು ಅವರನ್ನ ಪಿಕಪ್ ಮಾಡಲಿಕ್ಕೆ ಬೇರೆ ಬೇರೆ ಕಡೆಯಿಂದ ತಂದಂತವ್ರನ್ನ ಇಷ್ಟು ಕೀಳು ಮಟ್ಟದಲ್ಲಿ ರಾಜಕಾರಣ ಮಾಡಿ ನಮ್ಮನ್ನ ಎದುರಿಸ್ತಕ್ಕಂಥದ್ದಕ್ಕೆ, ಯಾಕೆಂದ್ರೆ ನಾವು ದರೋಡೆ ಕೆಲಸ ಏನು ಮಾಡಿಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ಈ ರೀತಿಯಿಂದ ನಮ್ಮ ಒಂದು ಚುನಾವಣೆಯ ಪ್ರಕ್ರಿಯೆಗಳಲ್ಲಿ ಇನ್ಕಮ್ ಟ್ಯಾಕ್ಸ್ನವರು ಈ ಕೊನೆ ಹಂತದಲ್ಲಿ ಈ ಆಟ ಏನಾಡ್ತಾರೆ, ಇವರ ಆಟಗಳು ನಮಗೆ ಗೊತ್ತಿದೆ. ನಮಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥ ಸೂಕ್ತ ಸದಾಕಾಲ ಇವರ ನಡವಳಿಕೆಗಳೇನಿದ್ದಾವೆ, ಇವರು ಹೇಳ್ದಂಗೆ ನಡೀತದೆ. ಇವರು ಏನು ಬೇಕಾದರೂ ಏಜೆಂಟ್ಗಳಾಗಿ ಒಂದು ಪಕ್ಷಕ್ಕೆ ಕೆಲಸ ಮಾಡಬಹುದು ಅಂತ ತಿಳ್ಕೊಂಡಿದ್ರೆ ಅದಕ್ಕೆ ಪ್ರಾಯಶ್ಚಿತ್ತ ಅನುಭವಿಸಬೇಕಾಗ್ತದೆ. ಎಚ್ಚರಿಕೆಯಿಂದ ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅನ್ನೋದಿದ್ರೆ, ನಾನೇನು ರಕ್ಷಣೆ ಕೊಟ್ಟಿದ್ದೇನೆ, ಸಂಪೂರ್ಣವಾದಂತಹ ಅಧಿಕಾರವನ್ನ ACB ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ. ಯಾರೇ ಮಾಡಿದ್ರು ಮರ್ಸಿಲೆಸ್ ಆಗಿ ಡಿಸಿಷನ್ ತಗೊಳ್ಳಿ ಅಂತ ಹೇಳಿದ್ದೇನೆ. ಆದ್ರಿಂದ ಇಲ್ಲಿ ನಾನು ಯಾರಿಗೂ ರಕ್ಷಣೆ ಕೊಡೋದು, ಇನ್ಯಾರಿಗೂ ತೊಂದರೆ ಕೊಡ್ತಕ್ಕಂಥ ವೆಂಜನ್ಸ್ ಪಾಲಿಟಿಕ್ಸ್ ನಾನು ಅಧಿಕಾರದಲ್ಲಿರೋವರೆಗೆ ಕರ್ನಾಟಕದಲ್ಲಿ ನಡೀಲಿಕ್ಕೆ ಬಿಡೋದಿಲ್ಲ. ಇವರು ಈ ರೀತಿ ಏನಾದ್ರು ದಬ್ಬಾಳಿಕೆ ಮಾಡಿದ್ರೆ, ವೆಸ್ಟ್ ಬೆಂಗಾಲ್ನಲ್ಲಿ ನಡೀತಲ್ಲ, ಚೀಫ್ ಮಿನಿಸ್ಟರ್ ಮಾಡಿದ್ರಲ್ಲ, ಅದೇ ರೀತಿ ನಾನು ಹೇಳಬೇಕಾಗ್ತದೆ. ಎಚ್ಚರಿಕೆಯಿಂದ ಇರಲಿ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೀನಿ.